ಯಾಕ ನಮ್ಮ ಅಪ್ಪ ಅಂತ ಶ್ರೇಷ್ಠ ಗುರುನಾಥ ಅದಾನ. ನಿಂದಿಸಿದವನಿಗೂ ವಂದಿಸಿದವನಿಗೆ ಸಮಾನವಾಗಿ ನೋಡಿದವದಾನ. ಬೆಂಕಿ ತಲೆ ಮೇಲೆ ಇಟ್ಟವಗನು ನೋಡಿ ಸಮಾನವಾಗಿ ನೋಡಿದ, ಬಂಗಾರ ತಲೆ ಮೇಲೆ ಇಟ್ಟವಗನು ಸಮಾನವಾಗಿ ನೋಡಿದ. ನಮಗ ಹಂಗ ಅಲ್ಲ, ಕೊಡಗೋಡ್ದ 100 ರೂಪಾಯಿ ಕೊಡಗೋಡ್ದ 500 ರೂಪಾಯಿ ಕೊಟ್ರೆ ಸ್ಪೆಷಲ್ ಮಾತಾಡ್ತೀವಿ ನಾವು ಎಲ್ಲ, ಹೌದಿಲ್ರಪ್ಪ? 10 ರೂಪಾಯಿ ಕೊಟ್ರ ಅಂದ್ರು ನಮ್ಮ ಕೈನ ನಾವು ಒಳ್ಳೆ ನೋಡಂಗಿಲ್ಲ ಮಂದಿನ. ಹೆಂಗದ ರೀ? ಸಿದ್ಧಾರೂಢ ಅಪ್ಪ ಎಂದೂ ರೊಕ್ಕಕ್ಕೆ ಬೆಲೆ ಕೊಡ್ಲಿಲ್ಲ. ಸಿದ್ಧಾರೂಢ ಅಪ್ಪ ರೊಕ್ಕ ಗಳಿಸಿದ್ದ ಅಂದ್ರೆ ಅಲ್ಲಿ ನೋಡ್ರಿ, ಬಂಗಾರ ಇಟ್ಟಂಗಿದಿಂದ ಮಠ ಕಟ್ಟಬೇಕಾಗಿತ್ರಿ ನಮ್ಮ ಅಪ್ಪ. ಜಮಖಂಡಿ ಮಹಾರಾಜರು ಬಂದಿದ್ರತ್, ತಮ್ಮ ದಿವಾನನ್ ಕರೆಸಿದ್ರು. ನಮ್ಮ ಅರಮನೆಗೆ ಘೋರ್ಪಡೆ ಮಹಾರಾಜರು ಅವರು, ನಮ್ಮ ಭಾಗದವರು ಜಮಖಂಡಿ ಮಹಾರಾಜರು, ಘೋರ್ಪಡೆ ಮಹಾರಾಜರು ದಿವಾನನ್ ಕಳಿಸಿದ್ರು. ನಮ್ಮ ಅರಮನೆಗೆ ಬಂದ ಪಾದ ಹಾಕಿದ್ರ ಸಿದ್ಧಾರೂಢರಿಗೆ 50 ಅಂದ್ರೆ ಏನು ಒಂದು ಚೀಲ ಬೆಳ್ಳಿ ನಾಣ್ಯಗಳನ್ನ ಏನ್ರಿ ದಕ್ಷಿಣ ಕೊಡ್ತಾನ ಅಂದ್ರತ್. ಅವಾಗ ಸಿದ್ಧಾರೂಢ ಅಪ್ಪ ಹೇಳಿದ್ರತ್ತ, ಆ ದಿವಾನಗೊಂದು ಮಾತಂದ್ರು, ಇಲ್ಲ ನೋಡ್ರಿ, ಹೋಗಿ ನಿಮ್ಮ ರಾಜರಿಗೆ ಹೇಳ್ರಿ, ಮಹಾರಾಜರಿಗೆ ಹೇಳ್ರಿ, ಕಾಸ ಕುಬೇರ ನನ್ನ ಫ್ರೆಂಡ್ ಅದಾನಂದ್ರು, ಕಾಮಧೇನು ನನ್ನ ದನದ ಕೊಟ್ಟಿಗೆಯಾಗೈತಿ, ಚಿಂತಾಮಣಿ ನನ್ನ ಮಠದ ಹಳ್ಳದಾವು, ಕಲ್ಪವೃಕ್ಷ ನನ್ನ ಮಠದ ಬೇಲಿ ಒಳಗ ಬೆಳೆದಾವು, ನಮಗ ರೊಕ್ಕದ ಅವಶ್ಯಕತೆ ಇಲ್ಲ. ಈ ಸಿದ್ದಿನ ಜೋಳಿಗೆಗೆ ಏನು ಬೇಕು ಅಂದ್ರ ಭಕ್ತಿ ಬೇಕು, ಪ್ರೇಮ ಬೇಕು, ಅದನ್ನಟ್ಟ ಕೊಡಂತ ಹೇಳ್ರಿ, ನಮಗೇನು ಬೇಕಾಗಿಲ್ಲ ಅಂತ ಹೇಳಿದ್ರು. ಯಾವುದೋ ಒಂದು ಮುದುಕಿ ಒಂದು 5 ಕಿಲೋ ಬಂಗಾರ ತಲೆ ಮೇಲೆ ಇಟ್ಕೊಂಡ್ ಬಂದಿತ್ತತ್. ಯಪ್ಪ, ನಾನು ನಿನ್ನ ಮಠದಾಗ ಇಟ್ಕೊಂಡ್ರ ನಮಗೇನ್ರ ಆಗಿತ್ತಂದ್ರ ಬಡ ಬಡ ಒಳಗೆ ಕರ್ಕೊಂಡು ಹೋಗಿ ಕುಂಡ್ರಸ್ತಿದ್ವಿ ನಾವು. ಯಪ್ಪ ನನಗ ನಿನ್ನ ಮಠದಾಗ ಆಶ್ರಯ ಕೊಡೋ ಯಪ್ಪ, ಈ ಬಂಗಾರ ನಿನ್ನ ಪಾದಕರ್ಪಣ ಮಾಡ್ತಾನಂದ್ರ ರಾಚಪ್ಪ ಇದ್ದ, ಏ ರಾಚಪ್ಪ ಬೈಲ್ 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 ಅಂದ್ರ ಮುಟ್ಟಿಸ್ಕೊಳ್ಳಿಲ್ಲ ಸಿದ್ಧಾರೂಢ್ರ. ಈ ಮುದುಕಿಗೆ ಮಠದಾಗಿಂದ ಒಂದು ಹನಿ ನೀರು ಕೊಡ್ಲಾರ್ದನ ಈ ತುಮಕೂರು ರೋಡಿಗೆ ಬಿಟ್ಟು ಬಂದ್ರು. ಯಾಕೆಪ್ಪ? ಅಲ್ಲೋ, ಇದು ಮುದುಕಿ ಐತಲ್ಲ, ಬಾಳ ಮಂದಿ ಹೊಟ್ಟಿ ಮ್ಯಾಲ ಬಡದದ, ಎಲ್ಲಾರನು ಅಂತರಿಸಿ ಬಂಗಾರ ಗಳಿಸ್ಯದ, ಸಾಯು ಕಾಲಕ್ಕೆ ದಿಕ್ಕಿಲ್ದಕ್ಕಾಗಿ ಮಠಕ್ಕೆ ಬಂದದ. ಎಲ್ಲರ ನನ್ನ ಭಕ್ತರದು ಪ್ರೀತಿ ಅನ್ನ ಐತಿ ಮಠದಾಗ. ಈ ಮಠದೊಳಗ ಅನ್ಯಾಯದ ಪ್ರಸಾದ ಅಲ್ಲ, ಇದು ನ್ಯಾಯದ ಪ್ರಸಾದದ. ಈ ಅನ್ಯಾಯದ ಪ್ರಸಾದ ಉಂಡು ನನ್ನ ಮಠದ ಭಕ್ತರದು ಮನಸ್ಸು ಕೇಳೋದು ಬೇಡ. ಈ ದುಡ್ಡ ಈ ಆಸ್ತಿ ನಮಗೆ ಬೇಡ, ಮುದುಕಿದ ಮೊದಲು ಹೊರಗೆ ಹಾಕಂತಾರೆ ಹೇಳಿದ್ರು ಸಿದ್ಧಾರೂಢರು. ಎಂಥ ಶಕ್ತಿ ನಮ್ಮ ಅಪ್ಪಂದು. ಹಾ, ನಮ್ಮಪ್ಪ ಸಿದ್ಧಾರೂಢ ಅವನ ಬಗ್ಗೆ ಹೇಳಾಕ ಸಾಲಂಗಿಲ್ಲ. ನಮ್ಮ ಅನಂತಾನಂದ ಅಣ್ಣವ್ರು ಹೇಳೋ ಮುಂದೆ ನನ್ನ ಕಣ್ಣಾಗ ನೀರು ಬರಾಕತ್ತಿದ್ದು. ಸಿದ್ಧಾರೂಢ ಅಂತಂದ್ರೆ ನಿಮಗೊಂದು ಮಾತು ಹೇಳ್ತೀನಿ, ಹೃದಯ ತುಂಬಬೇಕು, ಶರೀರದ ನರನಾಡಿಗಳಲ್ಲಿ ಆ ಗುರುವಿನ ಬಗ್ಗೆ ಪ್ರೇಮ ತುಂಬಬೇಕು. ನೀವು ಬಾಕಿ ವ್ಯವಹಾರದಾಗ ಬೇಕಾದಂಗಿರ್ರಿ. ನಮ್ಮ ಅಪ್ಪ ಸಿದ್ಧಾರೂಢನ ಒಬ್ಬನ ನಂಬಿದ್ರೆ ಸಿದ್ಧಾರೂಢ ಅನ್ರಿ ನೀವು, ನಮ್ಮ ಅಪ್ಪದಾನಲ್ಲ ಅಷ್ಟೇ ಅನ್ರಿ, ನಮ್ಮ ಅಪ್ಪದಾನಲ್ಲ ಅಂತ ಅಷ್ಟೇ ಅನ್ರಿ, ಬಾಕಿ ಏನು ಅನ್ನಕ್ಕೆ ಹೋಗ್ಬೇಡ್ರಿ. ಅವನ ಮೇಲೆ ಭಾರ ಹಾಕ್ರಿ, ನೀವು ಸುಮ್ ಮುಂದೆ ಹೋಗ್ರಿ. ಹಿಂದೆ ಯಾವ್ದಾರ ರೂಪದೊಳಗೆ ಯಾರ ರೂಪದೊಳಗೆ ಬಂದು ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಬಂದ ನಾನು ಕೈ ಹಿಡೀರಿ, ನಾ ಇಲ್ಲೇ ಭೀಮರಾಯನ ಗುಡಿಯಾಗಿರ್ತೇನೆ, ದೂರ ಇರಂಗಿಲ್ಲ, ಇಲ್ಲೇ ಭೀಮರಾಯನ ಗುಡಿಯಾಗಿರ್ತೇನೆ ನಾ. ಅಂತ ನಮ್ಮಪ್ಪ ಗುರುನಾಥ ಅದಾನ. ಅವನ ಶಕ್ತಿ, ಅವನ ಲೀಲೆಗಳನ್ನು ಹೇಳಾಕಿ ನಾಲಿಗೆ ಸಾಲಂಗಿಲ್ಲ. ಒಂದು ಸಲ ಮುಂಬೈದಿಂದ 150 ಮಂದಿ ಬರೋರಿದ್ರತ್ ಮಠಕ್ಕೆ. ಸಾಯಂಕಾಲ ಆಗ್ಯದ, ಎಲ್ಲ ಊಟ ಮಾಡಿ ಮಲ್ಕೊಂಡ್ಬಿಟ್ಟಿದ್ರು. ಸಿದ್ಧಾರೂಢರಿಗೆ ತಾರ್ ಬಂತು. ಅವಾಗಿನ ಕಾಲಕ್ಕೆ ಬಂದ ಕೂಡಲೇನ ಅಲ್ಲಿದ್ದಂತಹ ಭಕ್ತರಿಗೆ ಹೇಳಿದ್ರು, ಏ ಮುಂಬೈಕ್ ಹೋಗೋರು ಇಲ್ಲಿ ಬಂದು ಇಳಿದು ಒಂದಿಟ್ಟು ಪ್ರಸಾದ ಮಾಡಿ ಹೋಗೋರದಾರಪ್ಪ, ಸ್ವಲ್ಪ ಏನಾರೇ ಮಾಡ್ತೀರನ ಪ್ರಸಾದ ಅಂಥೇಳಿ ನೋಡಿದ್ರ ಮಠದಾಗ 3 ಸೇರು ಅಕ್ಕಿದ್ದು. ಬರೋರು ಎಷ್ಟು ಮಂದ್ರಿ? 150 ಮಂದಿ. ಗಾಬರಿ ಆದ್ರಿ ಇವ್ರು. ಅಪ್ಪ ಆರ್ಡರ್ ಮಾಡ್ಯಾನ ಬ್ಯಾಡ ಅಂತೇಳಿ ಬಡ ಬಡ ಅದೊಂದು 3 ಸೇರು ಅನ್ನ ಮಾಡಿ ಒಂದಿಟ್ಟು ಸಾರು ಮಾಡಿ ಇಟ್ರು. ಅಪ್ಪಗೆ ಗೊತ್ತಾತು, ಕರೆಸಿದ್ರು ಅಡ್ಗೆ ಮಾಡಿದಾರ. ಹೆದರ್ಕೋಬ್ಯಾಡ್ರಪ್ಪ, ಈ ಮಠದೊಳಗ ಅನ್ನಪೂರ್ಣೇಶ್ವರಿ ಅಡ್ಗಿ ಮನೆಯೊಳಗ ಆಕೆ ದುಡಿಯಾಕತ್ತಾಳ, ಅವರು 150 ಮಂದಿ ಉಣದಲ್ದ ಇನ್ನೂ ಹೆಚ್ಚು ಉಣ್ತಾರ, ಚಿಂತೆ ಮಾಡಬೇಡ್ರ ಅಂತೇಳಿ ಸಿದ್ಧಾರೂಢರು ಹೋಗಿ ಅದ್ರ ಮ್ಯಾಲ ಒಂದು ತಮ್ಮದು ಉತ್ತರಿ ಅಂತ ಇರ್ತದಲ್ಲ, ಮ್ಯಾಲ ಹೊಚ್ಕೋತಾರ ಗಂಡ್ಮಕ್ಳು, ಅದನ್ನು ಮುಚ್ಚಿದ್ರು. ಮುಚ್ಚಿ ಅನ್ನಪೂರ್ಣೇಶ್ವರಿ ಕೃಪೆಯಾಗುವಂತ ಒಂದು ಮಾತು ಅಂದ್ರ 150 ಮಂದಿ ಹೊಟ್ಟೆ ತುಂಬ ಉಂಡ್ರು. ಮಠದಾಗಿದ್ದವ್ರು ಮಾತು 20-30 ಮಂದಿ ಉಂಡ, ಮತ್ತ 5-6 ಮಂದಿ ಉಣಾಟ ಹಣ್ಣು ಉಳಿತತ್ರಿ. ಹೆಂಗಿರ್ಬೇಕು ನಮ್ಮ ಅಪ್ಪಂದು? ಅವ್ರ ಜೀವನದ ಪ್ರತಿ ಕ್ಷಣಗಳು ಹೆಂಗದಾವ ಅಂತಂದ್ರ ಮಹಿಮಾಶೀಲವಾಗಿ ಅದ. ಒಬ್ಬಾಕಿ ಅಜ್ಜಿ ಮಠಕ್ಕೆ ಬಂದ್ಲ. ನೋಡ್ರಿ, ನಾವು ಭಾಳ ವಿಚಿತ್ರ ಹೆಣ್ಮಕ್ಳು. ಯಪ್ಪ ಆತ್ ಬಂದು ನಮಸ್ಕಾರ ಮಾಡಿದ್ಲು. ಹೇಳುವ ಹೇಳುವ ತಾಯಿ ಏನು? ಯಪ್ಪ ನಮ್ಮ ಮನೆಯಾಗ ದಂಡಕ್ಕೆ ತಿರೆ ಕೊಟ್ಟಿಗೆ ಅಂತೀರಿ, ಕೊಟ್ಟಿಗೆಯಾಗ ತಗಣಿನ ಉಣ್ಣಿ ಭಾಳ ಆಗ್ಯಾವ ಯಪ್ಪ ಅಂತ ನೋಡ್ರಿ. ಏನು ಕೇಳ್ಬೇಕು ಏನು ಕೇಳ್ಬಾರ್ದು, ನಿಮ್ಮ ಮನ್ಯಾಗ ಉಣ್ಣೆ ಆದ್ರೆ ನಾವೇನು ಮಾಡೋನು? ಉಣ್ಣೆ ಆಗ್ಯಾವ. ಅವಾಗ ಸಿದ್ಧಾರೂಢ ಅಪ್ಪಂದು ಒಂದು ಹಲ್ಲಿತ್ತು, ಅದು ಹಲ್ಲು ಬಿದ್ದಿತ್ತು ವಯಸ್ಸರಿ, ಅದನ್ನ ಹಂಚಿನ ಸಂಧ್ಯಾಗ ಇಟ್ಟಿದ್ರು. ಏ ತಂಗಿ, ಇದನ್ನ ತಗೊಂಡು ಹೋಗಿ ತಮ್ಮದ ಒಂದು ಬಟ್ಟೆ ಕೊಟ್ಟರು, ಅದನ್ನ ಕಟ್ಟಿದ್ರು, ಇದನ್ನ ತಗೊಂಡು ಹೋಗಿ ಆ ದನದ ಗೂಟಕ್ಕೆ ಕಟ್ಟು, ಉಣ್ಣೆಲ್ಲ ಹೋಕ್ಕವ ಅಂತ ಹೇಳಿದ್ರಿ ಹೆಣ್ಮಗಳು. ಅದನ್ನ ಹಲ್ಲು ತಂದ್ರಿ, ತಂದ ದನದ ಗೂಟಕ್ಕೆ ಕಟ್ಟಿದ್ರಿ. 2 ದಿನದಾಗ ಉಣ್ಣೆಲ್ಲ ಹೋಗೇ ಬಿಟ್ಟು ರೀ.
ಏನಾತ್ ಏನಾತ್ ಪವಾಡ ಮುಂದೆ ಏನಾತು ಅಂದ್ರೆ ಬಹಳ ವರ್ಷಗಳವರೆಗೆ ಆ ಹಲ್ಲ ಯಾರ ಮನ್ಯಾಗ ಉಣ್ಯಾಕ ನೋಡ್ರಿ, ಬಡ ಬಡ ಅದನ್ನ ಮೆರ್ಸ್ಕೊತ ಹೋಗೋದು, ಭಜನೆ ಮಾಡ್ಕೊತ ಹೋಗೋದು, ಅವ್ರ ಮನ್ಯಾಗ ಊಟಕ್ಕೆ ಕಟ್ಟೋದು, ಅವ್ರ ಮನ್ಯಾಗ ಉಣ್ಣಿ ಹೋಗುದು. ಆ ಹಲ್ಲು ಇನ್ನ ಮಾಡ್ರ ಇನ್ನ ತನ ಐತ್ರಿ ಅದು ಹಲ್ಲು, ಇನ್ನ ತನ ಹಲ್ಲು ಐತದ. ಹೆಂಗಿರ್ಬೇಕು ಅಜ್ಜಂದ್ ಲೀಲಾ? ಬಹಳ ಆಶ್ಚರ್ಯ. ಅವರ ಹಸ್ತ ಪರುಷ, ನಯನ ಪರುಷ, ಪಾದ ಪರುಷ, ಭಾವ ಪರುಷ, ಎಲ್ಲ ಪಂಚ ಪರುಷಗಳೆಲ್ಲ ಸಿದ್ಧಾರೂಢಪ್ಪನ ಅಂತೆ ಇದ್ದು. ಮಠದಾಗಿದ್ದಾಕಿ ಒಬ್ಬಾಕಿ ಚೇಳು ಕಡದ ಗೋಳ್ಯಾಡಳಾಕತ್ತಿದ್ಲ. ಚೇಳು ಕಡದ್ರ ಖುಷಿ ಆಕತ್ತೇನ, ಸಂತೋಷ ಆಕತ್ತೇನ, ಹೆಂಗಾಕತಿ? ಕಡ್ದದ್ ನಿಮಗ ಬೈದು ಮಂದಿಗೆ. ಚೇಳು ಕಡದ್ ಒದ್ದಾಡಕತ್ತಿದ್ಲು. ಸೇವಾ ಮಾಡಾಕ ಬಂದಾಕಿ ಯವ್ವ ಇದೇನು ಮಾಡ್ಕೊಂಡ್ಲ ಅಂತೇಳಿ ಎಲ್ಲಾರು ಅನ್ನತ್ತಿದ್ರು. ಯಾಕೆ ಬಂದು ಕುಡಿಯಾರ, ಯಾಕೆ ಬಾಯ್ ಮಾಡಾಕತ್ತಾರ ಅಂತ ಕೇಳಿದ್ರ ಒಬ್ರು ಸಿದ್ಧಾರೂಢರು ಒಬ್ರಿಗೆ. ಅವಾಗ ಸಿದ್ಧಾರೂಢರಿಗೆ ಹೇಳಿದ್ರತ್ತ, ಯಪ್ಪ ಆಕಿ ಚೇಳು ಕಡ್ದು ಒದ್ದಾಡಕ, ಏ ಯಾಕೆ ಅಳ್ಬೇಕು, ಅಲ್ಲಿ ಕೆರೆ ದಂಡ್ಯಾಗ ಒಂದು ಬೆಣಸ್ಕಲ್ಲು ಐತಿ ತೊಗೊಂಬ ಅಂದ್ರು. ಸಿದ್ಧಾರೂಢಪ್ಪ ಒಂದು ಬೆಣಸ್ಕಲ್ ಬಿದ್ದದ್ದು ನೋಡಿದ್ರಿ, ಯಾವಾಗ ಅದು ಬಿದ್ದದ್ದು ಅಲ್ಲೇ ಇತ್ತು. ತಂದು ಕೊಟ್ರೆ ಸಿದ್ಧಾರೂಢ ತಮ್ಮ ಕೈಯಾಗ ಹಿಡ್ದ, ಇದನ್ನ ತೇದ್ ಹಚ್ಚ, ಚೇಳು ಹೊಡೆತು ಇಳಿದು ಬಿಡ್ತೈತೆ ಅಂದ್ರು. ಅದನ್ನ ತೇದ್ ಹಚ್ಚಿದ್ರಿ. ತೇದ್ ಹಚ್ಚಿದ್ರು ಆಕಿದು ಚೇಳು ಇಳಿತ್ರಿ. ಆ ಕಲ್ಲು ಯಾವಾಕಿ ಚೇಳು ಇಳ್ದಿತ್ತಲ್ಲ ಅದನ್ನ ನನಗ ಇರ್ಲ ತಗೊಂಡು ಹೊಲ್ರಿ ಆಕಿ. ಎಂಥ ವಿಚಿತ್ರ ರೀ, ನಾ ಚೇಳು ಇಳಿಸ್ತೀನಿ ನಾ ಚೇಳು ಇಳಿಸ್ತೀನಿ ಅಂತೇಳಿ ಒಂದಿಷ್ಟು ದಿನ ನಡೀತ್ರಿ. ಮುಂದ ಮುಂದ ರೊಕ್ಕಕ್ಕೆ ಚೇಳು ಇಳ್ಸಾಕತ್ತಿದ್ರಿ ಆಕಿ. ಫಜೀತಿ ಫಜೀತಿ ಎಂತಾದ್ರಿ, ರೊಕ್ಕಕ್ಕೆ ಚೇಳು ಅದು ತೇದು ತೇದು 2 ದಿವಸ ಉಳಿತದ ರೀ ಅದು. ಅದು ಬೆಣಚಕಲ್ ಸೌದ್ ಹೋತು. ಮತ್ತೊಂದು ಮಡ್ದಾಗಿಂದ ಒಂದು ಬೆಣಚಕಲ್ ತೊಗೊಂಡು ಹೋಗಿ ಮತ್ತೆ ತೇದ್ ಹಚ್ಚಾಕತ್ತಿಲ್ಲ, ಅದು ಕೆಲಸನ ಮಾಡಲಿಲ್ಲ. ಅವಾಗ ವಾದ್ಲತ್ತಕ್ಕೆ, ಯಪ್ಪ ಮತ್ತು ಬೆಣಚಕಲ್ಲ ಚೇಳನ ಇಳಿವಲ್ದಾಗ್ಯದಪ್ಪ ಯಪ್ಪ ಅನ್ಲಕ್ ರೊಕ್ಕದ ಆಸೆಗೆ ಬಿದ್ದಿತ್ತದ ದರಿದ್ರಿ ಹೆಂಗ್ಸ. ಅವಾಗ ಅಂದ್ರು, ತಂಗಿ ನಿನ್ನ ಕೈಯಾಗ ಯಾವಾಗ ಬೆಣಚಕಲ್ ನಾ ಕೊಟ್ಟಿದ್ನೆಲ್ಲ ಅವಾಗ ಅಮೃತಗಳಿಗಿತ್ತು, ಅದ್ರಾಗ ಶಕ್ತಿ ಇತ್ತು, ಉಳಿದ ಕಲ್ಲಿನೊಳಗೆ ಅದು ಇರಂಗಿಲ್ಲವ ತಂಗಿ, ಮುಗೀತದ್ರ ಕಾಲ ಅಂದ್ರ ಸಿದ್ಧಾರೂಢಪ್ಪ. ನಾವು ಗುರುಗಳ ಹೆಸ್ರ ಮೇಲೆ ಪವಾಡ ಮಾಡಾಕ ಪ್ರಯತ್ನ ಮಾಡ್ತೀವಿ, ಮಾಡಬೇಡ್ರಿ ಪೋ ಫಜೀತಿ ಬಿದ್ದೀರಿ. ಅಲ್ಲ ರಮಾನಂದ ಆಜ ಪ್ರಸಾದ ಕೊಡ್ತಾನತ್ತೆ, ನೀವು ಎಲ್ಲಾರು ಏನ್ರ ಚೀಟ್ ಕಟ್ಟಿ ಕಟ್ಟಿ ಕೊಡಾಕ ಚಾಲು ಮಾಡಿಗಿಡ್ರಿ ಮತ್ತ. ಅದನ್ನ ಮಾಡಿಗಿಡ್ರಿ ಮತ್ತ ಉಲ್ಟಾ ಪಾಪನ ಸುತ್ತ ಗೊತ್ತದ, ಹುಷಾರಿರ್ರಿ. ಭಾಳ ಆಶ್ಚರ್ಯ. ಸಿದ್ಧಾರೂಢರ ಚರಿತ್ರೆದೊಳಗೆ ಬರ್ತದ, ಸಮೀಪ ಇದ್ದವ್ರಿಗೆ ಭಾಳ ಮಂದಿಗೆ ತಿಳಿಲಿಲ್ಲ ಅಜ್ಜಂದ ಏನೈತಿ.